ದೇಶಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದು, ಇದರ ಬಗ್ಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಸೀರಿಯಸ್ ಆಗಿದ್ದಾರೆ. ಹಿಂದೂಗಳಿಗೆ ತೊಂದರೆ ಕೊಡೋ ಕಿಡಿಗೇಡಿಗಳನ್ನ ಸದೆಬಡಿಯಿರಿ ಅಂತ ಮಿಲಿಟರಿ ಪಡೆಗಳಿಗೆ ಸೂಚಿಸಿದ್ದಾರಂತೆ. ಮತ್ತೊಂದು ಕಡೆ ಹಿಂದೂಗಳ ಮೇಲೆ ದಾಳಿಯಾಗ್ತಾ ಇರೋದಕ್ಕೆ ಯುಪಿ ಸಿಎಂ ಯೋಗಿ ಸಹ ಸೀರಿಯಸ್ ಆಗಿದ್ದು, ಮಮತಾ ಬ್ಯಾನರ್ಜಿ ಮತ್ತು ಇಂಡಿಯಾ ಕೂಟದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇಷ್ಟೆಲ್ಲ ಹಿಂಸಾಚಾರ ನಡೀತಾ ಇದ್ರು ಇಂಡಿಯಾ ಕೂಟ ಯಾಕೆ ಬಾಯ್ಬಿಡ್ತಾ ಇಲ್ಲ, ಮಮತಾ ಬ್ಯಾನರ್ಜಿ ಮೌನಕ್ಕೆ ಶರಣಾಗಿರುವುದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿದ್ದಾರೆ, ಪೊಲೀಸರ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಮಮತಾ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ಯೋಗಿ ಗರಂ ಆಗಿದ್ದಾರೆ. ಇನ್ನೂ ಅಲ್ಲಿ ಹಲ್ಲೆಗೆ ಒಳಗಾಗಿರುವ ಹಿಂದೂಗಳು ಸಹ ಈಗ ನಮಗೆ ಯೋಗಿಜಿ ಅವರಂತಹ ಸಿಎಂ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಸದ್ಯ ದೇಶಕ್ಕೆ ನುಗ್ಗಿ ಹೊಡೆಯಲಾಗದ ಉಗ್ರರು ಕೆಲವು ಮತಾಂಧರನ್ನೇ ತಮ್ಮ ಆಯುಧಗಳನ್ನಾಗಿ ಬಳಸ್ಕೊಳ್ತಾ ಇದ್ದು ದೇಶಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ವರ್ಷಗಳ ಹಿಂದೆ ಸಿಎಎ ವಿಚಾರದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ರು. ಈಗ ವಕ್ಫ್ ವಿಚಾರದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈಗಾಗಲೇ ಉಗ್ರರ ಮಸಲತ್ತಿನ ಬಗ್ಗೆ ತಿಳಿದುಕೊಂಡಿರೋ ಕೇಂದ್ರ ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿ ಕಿಡಿಗೇಡಿಗಳನ್ನ ಮಟ್ಟ ಹಾಕಲು ಮುಂದಾಗಿದೆ.
ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರೋ ವಕ್ಫ್ ಹೋರಾಟ ಹಿಂದೂಗಳ ಕಡೆಗೆ ತಿರುಗಿದ್ಯಾಕೆ? ಥೇಟ್ ಬಾಂಗ್ಲಾದೇಶದಲ್ಲಿ ನಡೆದಿದ್ದಂತಹ ಹಿಂಸಾಚಾರ ಪಶ್ಚಿಮ ಬಂಗಾಳದಲ್ಲೂ ನಡೀತಾ ಇರೋದು ಯಾಕೆ? ಬಾಂಗ್ಲಾದೇಶದ ಉಗ್ರರು ಪಶ್ಚಿಮ ಬಂಗಾಳಕ್ಕೆ ಎಂಟ್ರಿ ಕೊಟ್ರ? ವೆಸ್ಟ್ ಬೆಂಗಾಲ್ ಗಲಭೆ ಹಿಂದೆ ನಿಷೇಧಿತ ಪಿಎಫ್ಐ ಕೈವಾಡ ಇದೆಯಾ?
ಧಗ ಧಗ ಬೆಂಕಿ ಧಗ ಧಗ. ಪಶ್ಚಿಮ ಬಂಗಾಳದಲ್ಲಿ ಒಂದು ಕೋಮಿನ ರೋಷಾಗ್ನಿ ಹೊತ್ತಿಕೊಂಡು ಉರಿತಾ ಇದೆ. ಈ ರೋಷಾಗ್ನಿಗೆ ಕಾರುಗಳು, ಬಸ್ಸುಗಳು, ಪೊಲೀಸ್ ವಾಹನಗಳು ಸುಟ್ಟು ಭಸ್ಮವಾಗ್ತಾ ಇವೆ. ಅಮಾಯಕರ ಮನೆಗಳಿಗೆ ಕಲ್ಲುಗಳು ಬೀಳ್ತಾ ಇವೆ. ಹಿಂದೂಗಳ ಮೇಲೆ ದೌರ್ಜನ್ಯಗಳು ಆಗ್ತಾ ಇವೆ. ಇದು ನಿಜಕ್ಕೂ ವಕ್ಫ್ ಹೋರಾಟನ ಅಥವಾ ಉಗ್ರರ ದಾಳಿನ ಅನ್ನೋ ಅನುಮಾನ ಮೂಡುವಂತಾಗಿದೆ. ಕೇಂದ್ರದ ವಿರುದ್ಧ ಹೋರಾಟ, ಹಿಂದೂಗಳ ಮೇಲೆ ಆಕ್ರೋಶ. ಬಂಗಾಳದ ವಕ್ಫ್ ಪ್ರತಿಭಟನೆ ಹಿಂದೂಗಳ ಕಡೆಗೆ ತಿರುಗಿದ್ದೆಗೆ? ಪಿಎಫ್ಐ ಕೈವಾಡ, ಉಗ್ರರ ಎಂಟ್ರಿ, ಅಪಾಯದಲ್ಲಿದೆಯಾ ಬಂಗಾಳ? ನಾನು ನಿಮ್ಮೊಂದಿಗೆ ಇರ್ತೇನೆ, ವಕ್ಫ್ ಬಿಲ್ ಜಾರಿಯಾಗಲು ಬಿಡೋದಿಲ್ಲ, ಸಿಎಂ ಮಮತಾ ಬ್ಯಾನರ್ಜಿ ಹೀಗೆ ಹೇಳ್ತಾ ಇದ್ರು ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಪ್ರತಿಭಟನೆ ನಿಲ್ತಾ ಇಲ್ಲ. ರೋಷಾಗ್ನಿ ಕಡಿಮೆ ಆಗ್ತಾ ಇಲ್ಲ. ಸರ್ಕಾರದ ಆಸ್ತಿಪಾಸ್ತಿಗಳನ್ನ ಕಿಡಿಗೇಡಿಗಳು ನಾಶ ಮಾಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳು, ಅಂಗಡಿಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಒಂದಾದ ನಂತರ ಒಂದು ನಗರದಲ್ಲಿ ಗಲಭೆಗಳು ಶುರುವಾಗ್ತಾ ಇವೆ. ಇದೆಲ್ಲವೂ ಈಗ ಅನುಮಾನಗಳು ವ್ಯಕ್ತವಾಗುವಂತೆ ಮಾಡ್ತಾ ಇವೆ. ಹೋರಾಟ ಹೋರಾಟದ ರೀತಿ ಇರಬೇಕು. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರೋದೇ ಬೇರೆ. ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರೋ ವಕ್ಫ್ ಬಿಲ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರೋ ಮುಸ್ಲಿಂ ಸಮುದಾಯ ಕಾನೂನನ್ನ ಕೈಗೆತ್ತಿಕೊಳ್ತಾ ಇದೆ, ಇಷ್ಟ ಬಂದಂತೆ ವರ್ತನೆ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧದ ಆಕ್ರೋಶ ಈಗ ಪಶ್ಚಿಮ ಬಂಗಾಳದಲ್ಲಿ ಇರೋ ಹಿಂದೂಗಳ ಕಡೆಗೆ ತಿರುಗಿದ್ದು, ಹಿಂದೂಗಳನ್ನ ಎಲ್ಲೆಂದರಲ್ಲಿ ಅಟ್ಯಾಕ್ ಮಾಡಿ ಹಿಂದೂಗಳ ಮನೆಗಳು, ಅಂಗಡಿಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ.
ಮೊನ್ನೆ ಮುರ್ಷಿದಾಬಾದ್, ಈಗ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ, ಹೀಗೆ ಒಂದರ ನಂತರ ಒಂದು ಜಿಲ್ಲೆಯಲ್ಲಿ ಬೆಂಕಿ ಹೊತ್ಕೊಳ್ತಾ ಇದ್ದು ಪ್ರತಿಭಟನೆ ಮಾಡೋರು ಆಡಿದ್ದೇ ಆಟ ಎನ್ನುವಂತೆ ನಡೆದುಕೊಳ್ತಾ ಇದ್ದಾರೆ. ಪೊಲೀಸರನ್ನೂ ನೋಡ್ತಾ ಇಲ್ಲ, ಮಹಿಳೆ ಮಕ್ಕಳನ್ನು ನೋಡದೆ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ರಸ್ತೆ ಮಧ್ಯೆಯೇ ಬೆಂಕಿ ಹಚ್ಚಿ ಕೇಕೆ ಹಾಕ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಮತ್ತು ಪೊಲೀಸರು ಎಲ್ಲವನ್ನ ನೋಡಿಕೊಂಡು ಸುಮ್ಮನಿದ್ದು ಇದು ಮತ್ತಷ್ಟು ಬೆಂಕಿ ಹೊತ್ಕೊಳ್ಳಲು ಕಾರಣವಾಗಿದೆ.
इंशाअल्लाह इसको दोबारा ऑन होने नहीं देंगे। अल्हम्दुलिल्लाह अल्लाह ने
ನೀವು ಈ ದೃಶ್ಯಗಳಲ್ಲಿ ನೋಡಬಹುದು ಹೇಗೆ ಬೆಂಕಿ ಹಚ್ಚಿ ಯಾವ ರೀತಿ ಅಟ್ಟಹಾಸಗೈದಿದ್ದಾರೆ ಅಂತ. ಒಂದೇ ಕಡೆ ಏಳೆಂಟು ಬೈಕುಗಳನ್ನ ರಸ್ತೆ ಮಧ್ಯೆ ಹಾಕಿ ಸುಟ್ಟು ಹಾಕಿದ್ದಾರೆ. ರಸ್ತೆಯಲ್ಲಿ ಯಾವುದೇ ವಾಹನಗಳು ಓಡಾಡದಂತೆ ಮಾಡಿದ್ದಾರೆ. ಅದರ ಮುಂದೆಯೇ ಮತ್ತೊಂದು ವಾಹನವನ್ನ ರಸ್ತೆಗೆ ದಬ್ಬಿದ್ದಾರೆ. ಆ ವಾಹನವನ್ನ ಒಮ್ಮೆ ಸರಿಯಾಗಿ ನೋಡಿ, ಅದು ಪೊಲೀಸ್ ವ್ಯಾನ್. ಪ್ರತಿಭಟನೆ ಹಿಂಸಾಚಾರ ತಡೆಯಲು ಬಂದಿದ್ದ ಪೊಲೀಸರ ಮೇಲೆಯೇ ಕೆಲವು ಪುಂಡರು ದೌರ್ಜನ್ಯ ಎಸಗಿದ್ದು ಪೊಲೀಸ್ ವಾಹನವನ್ನೇ ಪುಡಿ ಪುಡಿ ಮಾಡಿ ರಸ್ತೆಗೆ ಉರುಳಿಸಿದ್ದಾರೆ.